ನಮಸ್ಕಾರ ಕರುನಾಡಿಗೆ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಎಲ್ಲರೂ ಮಸ್ತಾಗಿ ನಗ್ನಾಗ್ತಾ ಇದ್ದಾರೆ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬ ದಿನಗಳಾದಮೇಲೆ ಈ ಬ್ಲಾಗ್ನ ಮಾಡ್ತಾ ಇರೋದು. ಸೊ ಇವತ್ತೊಂದು ಸ್ಪೆಷಲ್ ಬ್ಲಾಗು ಏನಪ್ಪ ಅಂದರೆ, ನಮ್ಮ ತುಮಕೂರಿನಿಂದ ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ದೀನಿ. ಸೊ ಅದು ಎಲ್ಲಿ ಅಂತೇಳಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ. ಕೆಲವೊಬ್ಬರು ತಮ್ನೈಲ್ ಕೂಡ ನೋಡಿ ಗೊತ್ತಿಡ್ದಿರ್ಬೋದು ಎಲ್ಲಿದ್ದೀನಿ ಅಂತೇಳಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ. ಸೊ ನೋಡೋಣ, ಹೋಪ್ಫುಲಿ ಜರ್ನಿ ಚೆನ್ನಾಗಿರುತ್ತೆ. ಬಿಸಿಲು ಇರೋದ್ರಿಂದ ನೋಡೋಣ ಎಷ್ಟು ಬೇಗ ಮುಟ್ಟೋದಾಗುತ್ತೆ ಆ ಪ್ಲೇಸ್ನ ಮುಟ್ಟೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಫಸ್ಟ್ ಇವಾಗ ನೋಡ್ಬೋದು, ಫ್ಯೂಲು ಇಲ್ಲ, ಪೆಟ್ರೋಲು ಬೈಕಲ್ಲಿ ಕಡಿಮೆ ಇದೆ. ಸೊ ಅದಕ್ಕೋಸ್ಕರ ಇವಾಗ ಫ್ಯೂಲ್ನ ಇಲ್ಲಿ ಹಾಕ್ಸ್ಕೊಳ್ಳೋಣ, ಹಾಕ್ಸ್ಕೊಂಡು ಹೋಗ್ತಾ ಇರೋಣ ಇವಾಗ. ಸೊ ತುಮಕೂರಿನಲ್ಲಿ ಫ್ಯೂಲ್ ಹಾಕ್ಸ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ. ನೋಡೋಣ ಎಲ್ಲಿವರೆಗೂ ಆಗುತ್ತೆ ಅಂತೇಳಿ. 510 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೀನಿ. ಯಾವಾಗಲೂ ಫ್ಯೂಲ್ ಮಾಡಿಸೋ ಮುಂದೆ ನಿಮಗೊಂದು ಹೇಳ್ತೇನೆ, ರೌಂಡ್ ಫಿಗರ್ನ ಮಾಡ್ಸೋಕೆ ಹೋಗಬೇಡಿ. 5 ರೂಪಾಯಿ ಅಲ್ಲ 10 ರೂಪಾಯಿನ ಜಾಸ್ತಿ ಹಾಕಿಸಿ, ಇಲ್ಲ 10 ರೂಪಾಯಿನ ಕಡಿಮೆ ಹಾಕಿಸಿ. ರೌಂಡ್ ಫಿಗರ್ ಮಾಡ್ಸೋಕೆ ಹೋಗಬಾರ್ದು. ನನ್ನ ಒಂದು ಅನಿಸಿಕೆ ಇದು, ನಾನು ಹಾಕ್ಸೋದೇ ಆ ಥರ. ಇಲ್ಲಿಂದ 280 ಕಿಲೋಮೀಟ್ರು, 280 ಕಿಲೋಮೀಟ್ರು ಆ ಒಂದು ಪ್ಲೇಸು. ಸೊ ಅದು ಎಲ್ಲಪ್ಪ ಅಂದರೆ ಹೊಸಪೇಟೆ, hampi ಹತ್ತತ್ರ ಹೋಗ್ತಾ ಇದ್ದೀನಿ ನಾನು ಹೊಸಪೇಟೆಗೆ. ಇನ್ನು 280 ಕಿಲೋಮೀಟ್ರ್ ಇರೋದು ತುಮಕೂರಿನಿಂದ ಹೊಸಪೇಟೆ. ನೋಡ್ಬೇಕಲ್ಲಿ ಮ್ಯಾಪಲ್ಲಿ ತೋರಿಸಿದ ಮಾತ್ರ 4 ಅವರು, 4.5 ಅವರು. ನೋಡೋಣ, ಬೈಕು ನಮ್ಮದು ಸ್ಪ್ಲೆಂಡರ್ ಇರೋದ್ರಿಂದ ಎಷ್ಟು ಗಂಟೆ ತಗೊಳುತ್ತೆ ಅಂತೇಳಿ. ಅದು ಓಡಿಸೋರ ಮೇಲೆ ಮತ್ತು ಬೈಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಮಕೂರು ಔಟ್ರ್ ರೇಂಜಲ್ಲಿ ಬಂದಿರೋದು ಬೈಪಾಸ್, ಅದೇ ಹೋಗಿ ಇವಾಗ ಬೈಪಾಸಿಗೆ ಕನೆಕ್ಟ್ ಆಗುತ್ತೆ. ಇವಾಗ ಬೈಪಾಸಲ್ಲಿ ಚಿತ್ರದುರ್ಗದವರೆಗೂ ಹೋಗ್ಬೇಕು. ಚಿತ್ರದುರ್ಗದಿಂದ ರೈಟ್ ಕಟ್ ಆದರೆ ಡೈರೆಕ್ಟಾಗಿ Hosapete road, NH I think 50 ಅಂತ ಅನ್ಕೋತೀನಿ ನಾನು. NH 50, ಇದು NH 44. ಒಂದು ಲಾಂಗ್ ಜರ್ನಿ ಗುರು ಮಾಡ್ತಾ ಇರೋದು ಮೋಟೋ ಬ್ಲಾಗಲ್ಲಿ. ಒಬ್ರ ಜೊತೆಗೆ ಲ್ಯಾಂಗ್ವೇಜ್ ಗೊತ್ತಿಲ್ಲದೆ ಇರೋ ಜೊತೆಗೆ ಕೆಲಸ ಮಾಡ್ಬೇಕಂದ್ರೆ ತುಂಬ ಕಷ್ಟ ಇದೆ. ಒಂದು ಅವನಾದರೂ ನಮ್ಮ ಲ್ಯಾಂಗ್ವೇಜ್ನ ಕಲ್ಕೋಬೇಕು. ಯಾಕಪ್ಪ ಅಂದರೆ ಕರ್ನಾಟಕದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಏನು ಸ್ಥಳೀಯ ಲ್ಯಾಂಗ್ವೇಜ್ ಇರುತ್ತಲ್ಲ, ಆ ಭಾಷೆನ ಮಾತಾಡೋದನ್ನು ಕಲ್ತ್ಕೋಬೇಕು, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಅಟ್ಲೀಸ್ಟ್ ಮಾತಾಡೋಕೆ ಬರಲ್ಲ ಅಂದರೆ ಸೈಲೆಂಟಾಗಿದ್ದು ಕೆಲಸನಾದರೂ ಮಾಡಿಸ್ಕೋಬೇಕು. ಎರಡೂ ಬರಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ ಗುರು. ಅಂಥವ್ರ ಜೊತೆಗೆ ಕೆಲಸ ಮಾಡೋದು ತುಂಬ ಕ್ರಿಟಿಕಲ್ ಇದೆ.
ಇವಾಗ ನನ್ನ ಪರಿಸ್ಥಿತಿ ಕೂಡ ಹಾಗೆ ಆಗಿರೋದು. ಅದಕ್ಕೋಸ್ಕರ ತುಮಕೂರಿಗೆ ಬಾಯ್ ಬಾಯ್ ಹೇಳ್ತಾ ಬೇರೆ ಕಡೆ ಹೋಗ್ತಾ ಇದ್ದೇನೆ ಇವಾಗ ನಾನು. ಅರ್ಥ ಮಾಡ್ಕೊಂಡಿರ್ಬೋದು ಎದ್ರ ಬಗ್ಗೆ ಅಂತೇಳಿ. ಸೊ NH connect ಆದ್ವಿ. ಇಲ್ಲಿಂದ ಇಲ್ಲಿ ಚಿತ್ರದುರ್ಗದವರೆಗೂ ಇದೇ ರೋಡಲ್ಲೇ ಹೋಗ್ತಾ ಇರೋದು. ಇನ್ಮೇಲೆ ಹೋಗೋಣ ಹೊಸಪೇಟೆವರೆಗೂ. ಬ್ಯಾಕ್ ವಾಟ್ರು ಅಲ್ಲಿ tungabhadra ಜಲಾಶಯ ಕೂಡ ಇದೆ. ಆಲ್ಮೋಸ್ಟ್ ಎಲ್ಲ ಒಣಗೋಗಿರುತ್ತೆ. ನೋಡೋಣ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೇನೆ. ಸ್ನೇಹಿತರೆ ನೋಡ್ಬೋದು, ಮೊದಲನೇ ಟೋಲು ಬಂತು. ಬಟ್ ನಮಗೇನು ಕಟ್ಟೋ ಅವಶ್ಯಕತೆ ಇಲ್ಲ ಬೈಕ್ಗಳಿಗೆ, ಸೈಡಾಗಿ ಹೋಗ್ಬೋದು ನಾವು. ಸೊ ಮೊದಲನೇ ಟೋಲ್ನ ದಾಟಿ ಹೋಗ್ತಾ ಇದ್ದೇವೆ ಮುಂದಕ್ಕೆ. ಗೊತ್ತಿಲ್ಲ ಇನ್ನು ಚಿತ್ರದುರ್ಗ ಎಷ್ಟು ಕಿಲೋಮೀಟ್ರ್ ಇದೆ ಅಂತೇಳಿ. ಟೋಲ್ ದಾಟಿ ಹೋಗೋಣ, ನೋಡೋಣ ಹೊಸಪೇಟೆವರೆಗೂ ಎಷ್ಟು ಟೋಲ್ಗಳು ಬರ್ತವೆ ಅಂತೇಳಿ. ಸ್ನೇಹಿತರೆ ನೋಡ್ಬೋದು, ಎರಡನೇ ಟೋಲ್ ಇದು. ತುಮಕೂರನ್ನ ಬಿಟ್ಟಾದ್ಮೇಲೆ ಎರಡನೇ ಟೋಲು ನೋಡ್ಬೋದು. ಗುರು ಇಲ್ಲಿ ಸಾಯಿಬಾಬಾ ಒಂದು ಪ್ರತಿಮೆ ಮಾಡಿ ಸಕ್ಕತ್ತಾಗಿ ಮಾಡಿದ್ದಾರೆ ಇಲ್ಲಿ. ನೋಡ್ಬೋದು ಇಲ್ಲಿ ಯಾವ ರೀತಿ ಇದೆ ಅಂತೇಳಿ. ಒಂದು ಟೂರಿಸ್ಟ್ ಪ್ಲೇಸ್ ಮಾಡ್ಬಿಟ್ಟವ್ರೆ ಇಲ್ಲಿ ಟೋಲ್ ಪಕ್ಕದಲ್ಲಿ. ಸಖತ್ತಾಗಿದೆ. ಜೂನಿಯರ್ ಗುರು ಈ ಕಡೆ ಬರ್ತಾ ಇದ್ದಾನೆ, ಎದ್ದತ್ತದು. ನನ್ನ ಬ್ಯಾಗ್ ಬೇರೆ ಮುಂದ್ಗಡೆ ಹಾಕೊಂಡಿರೋದ್ರಿಂದ ಹೆವಿ ಒಂಥರ ತಲೆನೋವು ಆಗ್ತಾಯಿತ್ತು. ಸೊ ಎರಡನೇ ಟೋಲ್ನ ದಾಟಿ ಮುಂದೆ ಹೋಗ್ತಾ ಇದ್ದೇವೆ. ಇದು ಎರಡನೇ ಟೋಲು ತುಮಕೂರನ್ನ ಬಿಟ್ಟ ಆದಮೇಲೆ ಹತ್ತತ್ರ ಚಿತ್ರದುರ್ಗ ಹತ್ತತ್ರ ಬಂದಿದ್ದೇವೆ. ಇನ್ನು ಚಿತ್ರದುರ್ಗ ಹತ್ರ ಹೋಗಿ ಬೈಪಾಸಲ್ಲೇ ಹೋಗೋಣ, ಸಿಟಿಯಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ಬೈಪಾಸಲ್ಲಿ ಹೋಗಿ ರೈಟ್ ಟರ್ನ್, ರಿಂಗ್ ರೋಡಲ್ಲಿ ರೈಟ್ ಟರ್ನ್ ಆದರೆ ಡೈರೆಕ್ಟಾಗಿ ನಾವು ಹೊಸಪೇಟೆ ರೋಡ್ ಹೋಗ್ತಾ ಇರ್ತೇವೆ. ಅದು ಹೊಸಪೇಟೆ ರೋಡು. ಸೊ ನೋಡ್ಬೋದು ಇಲ್ಲಿ ಹೆವಿ ಬಿಸಿಲಿದೆ ಗುರು. ಇಲ್ಲಿ ತುಮಕೂರನ್ನ ಬಿಟ್ಟಾದ್ಮೇಲೆ ಕ್ಲೈಮೇಟೇ ಚೇಂಜ್ ಆಗಿದೆ. ನೋಡೋಣ, ತುಮಕೂರಲ್ಲಿ ಆಲ್ಮೋಸ್ಟ್ ಸೇಮ್ ಸಿಚುವೇಶನ್ ಹಿಂಗೆ ಮಧ್ಯಾಹ್ನ ಟೈಮಲ್ಲಿ ಬಿಸಿಲು. ಬಟ್ ಇನ್ನು ಹೋಗ್ತಾ ಹೋಗ್ತಾ ನಾನಿರೋಂಥ ಪ್ಲೇಸು ಇನ್ನೂ ಭಯಂಕರ ಬಿಸಿಲು ಏರಿಯಾ. ನೋಡೋಣ ಹೋಪ್ಫುಲಿ ಯಾವ ಥರ ಇರುತ್ತೆ ಅಂತೇಳಲ್ಲಿ. ಬನ್ನಿ ಹೋಗೋಣ, ಎರಡನೇ ಟೋಲ್ನ ದಾಟಿ ಮುಂದಕ್ಕೆ ನಮ್ಮ ಪ್ರಯಾಣ ಬೆಳೆಸೋಣ. ಗುರು ಈ ರೋಡ್ನ ನೋಡ್ತಾ ಇದ್ರೆ ಡೈರೆಕ್ಟಾಗಿ ನಮ್ಮ ಊರಿಗೆ ಹೋಗ್ಬಿಡೋಣ ಅನಿಸುತ್ತೆ. ಬಟ್ ಜೀವನನೇ ಬೇರೆ ಹೇಳುತ್ತೆ, ಸೀದಾ ಹೋಗೋದು ಬೇಡಪ್ಪ, ರೈಟ್ ಸೈಡ್ ತಗೋ, ನಿನ್ ಜೀವನ ನೋಡ್ಕ ಅಂತೇಳಿ. ಏನ್ ಮಾಡೋದು? ಅದಕ್ಕೆ ಇವಾಗ ಚಿತ್ರದುರ್ಗದಲ್ಲಿ ರೈಟ್ ಟರ್ನ್ ತಗೊಂಡು ನಾವು ಡೈರೆಕ್ಟಾಗಿ ನಮ್ಮ ಕೆಲ್ಸದ ಕಡೆ ಹೋಗೋಣ. ಸೊ ಹಿಂಗೆ ಗುರು, ಏನು ಮಾಡೋಕ್ಕಾಗಲ್ಲ. ಒಂದು ರೋಡ್ನ ನೋಡಿದ್ರೆ ರೋಡ್ಗಳಲ್ಲಿ ಡೈವರ್ಷನ್ ತುಂಬಾನೇ ಇರುತ್ತೆ. ಎಲ್ಲ ಒಂದು ಡೈವರ್ಷನ್ಗಳನ್ನ ಪಾರ್ ಮಾಡ್ತಾ ನಮ್ಮ ಜೀವನದ ಒಂದು ರೂಟ್ ಕಡೆಗೆ ನಾವು ಹೋಗ್ಬೇಕು. ಸೊ ಹೋಗೋಣ, ಚಿತ್ರದುರ್ಗ ಬೈಪಾಸ್ನಿಂದ ಮುಂದೆ ಹೋಗೋಣ.
ಸೊ ಸ್ನೇಹಿತರೆ ನೋಡ್ಬೋದು, ಈ ಕಡೆ ಹಿಂಗೆ ಹೋಗುತ್ತೆ ಚಿತ್ರದುರ್ಗ. ಇದು ಚಿತ್ರದುರ್ಗ ಹೋದ್ರೆ ಇದು ಸಿಟಿ ಒಳಗಡೆ ಹೋಗುತ್ತೆ. ನಾವು ಹಿಂಗೆ ಎಡಕ್ಕೆ ಬಲಕ್ಕೆ ಹೋಗ್ಬೇಕು, ಸಾರಿ ಬಲಕ್ಕೆ ಹೋದ್ರೆ ನೋಡ್ಬೋದು ಫ್ಲೈಓವರು. ಫ್ಲೈಓವರ್ ಮುಖಾಂತರ ನಾವು ನೇರವಾಗಿ ಒಂದು ಹೊಸಪೇಟೆ ರೋಡಿಗೆ ಸೇರ್ಕೋಬೋದು ರಿಂಗ್ ರೋಡ್ ಮೂಲಕ. ಸೊ ನೋಡ್ಬೋದು, ಇದೆ ಚಿತ್ರದುರ್ಗ, ಚಿತ್ರದುರ್ಗದ ಕಲ್ಲಿನ ಕೋಟೆ ನೋಡ್ಬೋದು ಗುರುವೇ. ಬೈಪಾಸ್ ಸೂಪರ್ ಆಗಿದೆ ಇವಾಗ. ಇನ್ನು ಅಪ್ಡೇಟ್ ಏನಪ್ಪ ಅಂದರೆ, ದಾವಣಗೆರೆಯಿಂದ ತುಮಕೂರಿಗೆ ಟ್ರೈನ್ ರೂಟ್ ಆಗ್ತಾ ಇದೆ. ಅದು ಇದ್ರ ಮೇಲೆ ಹೋಗುತ್ತೆ, ಚಿತ್ರದುರ್ಗದ ಮೇಲೆ. ಅಪ್ಡೇಟ್ ಇದು ಅಪ್ಕಮಿಂಗ್ ಪ್ರಾಜೆಕ್ಟ್ ರೈಲ್ವೇದು. ಆಲ್ಮೋಸ್ಟ್ ಶಾರ್ಟ್ಕಟ್ ಆಗಿಬಿಡುತ್ತೆ ಹುಬ್ಳಿ ಎಲ್ಲ ಹೋಗ್ಬೇಕಂದ್ರೆ. ಸಪೋಸ್ ಬೆಂಗಳೂರು, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ ಅದು ಒಂದು ರೂಟ್ ಆದರೆ, ತುಮಕೂರು, ಬೆಂಗಳೂರಿನಿಂದ ತುಮಕೂರು, ತುಮಕೂರಿನಿಂದ ಅರಸೀಕೆರೆ, ತಿಪಟೂರು, ಆಮೇಲೆ ಬೀರೂರು, ಕಡೂರು, ಹಿಂಗೆ ಚಿತ್ರದುರ್ಗ ಏನದು ಚಿಕ್ಕಜಾಜೂರು, ಸಾರಿ ಚಿಕ್ಕಜಾಜೂರು ಮೂಲಕ ಅದು ಒಂದು ರೂಟ್ ಆಗುತ್ತೆ ದಾವಣಗೆರೆ ಹುಬ್ಳಿಗೆ. ಈ ಥರ ಎರಡು ರೂಟ್ ಆಗ್ತಾ ಇದೆ ಗುರು. ಸಖತ್ತಾಗಿರುತ್ತೆ ಮುಂದೆ ಫ್ಯೂಚರಲ್ಲಿ, ಜನರಿಗೆ ಒಂದು ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ. ನಾವು ಇವಾಗ ಹೋಗೋಣ ಚಿತ್ರದುರ್ಗ ಬೈಪಾಸಲ್ಲಿ ಹೋಗ್ತಾ ಹೊಸಪೇಟೆ ರೂಟು ಹಿಡಿಯೋಣ ಗುರು.
ನೋಡ್ಬೋದು ಹೊಸಪೇಟೆಯ ಒಂದು ಮೈನಿಂಗ್ ಗುಡ್ಡಗಳು ಶುರುವಾಯಿತು ಗುರು. ಹೊಸಪೇಟೆ ಇಲ್ಲಿಂದ ಜಾಸ್ತಿ ಏನ್ ದೂರ ಇಲ್ಲ, ಒಂದು 5ರಿಂದ 6 ಕಿಲೋಮೀಟರ್ ಇದೆ. ನೋಡ್ಬೋದು ಮೈನಿಂಗ್ ಬೆಟ್ಟಗಳು, ಮ್ಯಾಗ್ನೀಸ್ ಬೆಟ್ಟಗಳು ಇವೆಲ್ಲ. ಒಂದು ಕಾಲದಲ್ಲಿ ವಜ್ರ ವೈಡೂರ್ಯಗಳನ್ನ ಬೀದಿಯಲ್ಲಿ ಇಟ್ಟು ಮಾರ್ತಿದ್ದಂಥ ಒಂದು ನಗರ ವಿಜಯನಗರ. ನಿಮ್ಮೆಲ್ರಿಗೂ ಸ್ವಾಗತ ವಿಜಯನಗರ ಜಿಲ್ಲೆಗೆ. ಪಕ್ಕದಲ್ಲೇ ಈ ಕಡೆ ಇದೆ ನಿಮಗೆ ತುಂಗಭದ್ರಾ ಬ್ಯಾಕ್ ವಾಟ್ರು, ಹಿನ್ನೀರು ಸಿಗುತ್ತೆ. ಇನ್ನೇನು ಸ್ವಲ್ಪ ದೂರದಲ್ಲಿ ಹೋದ್ರೆ ನೋಡ್ಬೋದು. ಇಲ್ಲಿ ಬಂದ್ಮೇಲೆ ವಾತಾವರಣನೇ ಚೇಂಜ್ ಆಯ್ತು ಗುರು. ಆಲ್ಮೋಸ್ಟ್ ತುಂಬ ಲೇಟ್ ಆಗಿದೆ ನನಗೆ. ಬೈಕಲ್ಲಿ ಬರೋದ್ರ ಸುಲಭ ಅಲ್ಲ ಗುರು, ದೂರ 280 290 ಕಿಲೋಮೀಟ್ರ್ ಆಗುತ್ತೆ ಹತ್ತತ್ರ ತುಮಕೂರಿನಿಂದ ಹೊಸಪೇಟೆ. ಹೆವಿ ದೂರ ಆಗುತ್ತೆ. ಅಷ್ಟು ದೂರ ಸ್ಪ್ಲೆಂಡರ್ ಬೈಕ್ ತಗೊಂಬರೋದು ತುಂಬಾ ಕಷ್ಟ. ಸೊ ಅಂತೂ ಇಂತೂ ಬಂದಿದ್ದೀನಿ, ಹೊಸಪೇಟೆ ಹತ್ತತ್ರ ಇದ್ದೀನಿ. ನಾನು ಹೊಸಪೇಟೆ ರೀಚ್ ಆಗಬೇಕು. ಹೊಸಪೇಟೆಯಿಂದ ಬೈಪಾಸ್ ಆಗಿ ಹೋಗ್ತೀನಿ ನಾನು. ನನ್ನ ಕೆಲ್ಸಕ್ಕೋಸ್ಕರ ಬಂದಿರೋದ್ರಿಂದ ಅಲ್ಲೆಲ್ಲ ಸುತ್ತಕ್ಕಾಗಲ್ಲ, ಆಲ್ರೆಡಿ ಟೈಮ್ ಬೇರೆ ಆಗೋಗಿದೆ. ಸೊ ಬೈಪಾಸಲ್ಲೇ ಹೋಗ್ತೀನಿ. ಸೊ ನೋಡ್ಬೋದಿದೆ. ಸೊ ನೋಡ್ಬೋದು ಇಲ್ಲಿ ಬ್ಯಾಕ್ ವಾಟ್ರ್ ಎಲ್ಲ ಖಾಲಿ ಆಗೋಗಿದೆ. ನೀರಂತೂ ಒಂದು ಸ್ವಲ್ಪನೂ ಇಲ್ಲ ನೀರು, ಎಲ್ಲ ಇಲ್ಲಿಂದನೇ ಕಾಣಿಸ್ತಾ ಇದೆ ನೋಡಿ. ಎಲ್ಲ ನೀರು ಒಣಗೋಗಿದೆ ಎಲ್ಲ.
ಯಾವ ಥರ ಕೇಳಿಸ್ತದೆ ಅಂತ ನನ್ನ ಹತ್ರ ಐಡಿಯಾ ಇಲ್ಲ. ಯಾಕಪ್ಪ ಅಂದ್ರೆ ವಿಂಡ್ಸ್ ಜಾಸ್ತಿ ಇದೆ ಇಲ್ಲಿ, ಗಾಳಿ ಹೆವಿ ಆಗೈತೆ. ನಾನು ಬೇರೆ ವೈಸರ್ನ ಓಪನ್ ಮಾಡ್ಕೊಂಬಿಟ್ಟು ಬ್ಲಾಗ್ ಮಾಡ್ತಾ ಇರೋದು. ಅಂದ್ರೆ ಪರವಾಗಿಲ್ಲ, ನೀರು ಐತೆ ಅಷ್ಟು, ಬಟ್ ಎಷ್ಟಿರ್ಬೇಕು ಅಷ್ಟಿಲ್ಲ. ಯಾಕಪ್ಪ ಅಂದ್ರೆ ಮಳೆ ಹೋದ ವರ್ಷ ಕಡಿಮೆ ಆಗಿರೋದ್ರಿಂದ ಅಷ್ಟು ಮಳೆ ಇಲ್ಲ ಇಲ್ಲಿ. ಇಲ್ಲಿ ಅಂತಲ್ಲ, ಎಲ್ಲಿ ಮಳೆನೇ ಇಲ್ಲ, ಕಡಿಮೆ ಆಗಿರೋದ್ರಿಂದ ಮಳೆ ನೀರು ಅಷ್ಟಿಲ್ಲ ಇಲ್ಲಿ ಬ್ಯಾಕ್ ವಾಟ್ರಲ್ಲಿ ನೀರು. ಸೊ ಈ ಕಡೆ ನೋಡ್ಬೋದು ಮೈನಿಂಗ್ ಗುಡ್ಡಗಳು, ಅದ್ರ ಮೇಲೆ ವಿಂಡ್ ಮಿಲ್ಲು. ಹೊಸಪೇಟೆ ಇನ್ನು 8 ಕಿಲೋಮೀಟರ್ ಗುರು ಇರೋದು. ಅಂಡರ್ ಪಾಸ್ ಬೇರೆ ಇದೆ ಇಲ್ಲಿ, ಇದು ಏನದು ಸುರಂಗ ಮಾರ್ಗ. ಆ ಸುರಂಗದ ಮೂಲಕ ಇವಾಗ ಹೋಗ್ಬೇಕು. ಟೈಮ್ ಆಗಿರೋದ್ರಿಂದ ನಾನೇನಲ್ಲಿ ನಿಲ್ಸಕ್ ಹೋಗಲ್ಲ, ಹೋಗ್ತಾ ಇರ್ತೀನಿ. ನೆಕ್ಸ್ಟ್ ಟೈಮು ಈ ಕಡೆ ನಮ್ಮೂರ್ ಸೈಡ್ ಹೋಗುವಾಗ ತೋರಿಸ್ತೇನಂತೆ ತುಂಗಭದ್ರಾ ಬ್ಯಾಕ್ ವಾಟರ್ನ ನಿಲ್ಲಿಸ್ಬಿಟ್ಟು ಪ್ರಾಪರ್ ಆಗಿ. ಇವಾಗ ನೀರೇ ಇಲ್ಲ, ಎಲ್ಲ ಖಾಲಿ ಆಗೋಗಿದೆ ಇವಾಗ. ಇದೆ ಬ್ಯಾಕ್ ವಾಟ್ರು ಫುಲ್ಲಾಗಿ ನಿಮಗೆ ಎಲ್ಲ ಕಾಣಿಸ್ತಾ ಇರೋದೆಲ್ಲ ಬರೀ ನೀರೇ ನೋಡ್ಬೋದು ಇಲ್ಲಿ. ಹೆಂಗ್ ಹೊಳಿತಾ ಇತ್ತಂದ್ರೆ ಸಾಕ. ಆದ್ರೂ ಪರವಾಗಿಲ್ಲ, ಅವ್ರ ನೀರು ಭಯಂಕರ ಐತೆ ಇಲ್ಲಿ. ನೀರು ಮಾತ್ರ ಹೆವಿ ಆಗೈತೆ ಇನ್ನು ಇಲ್ಲಿ. ಎಲ್ಲಿವರೆಗೂ ನೋಡಿದ್ರೆ ಫುಲ್ ಬರೀ ನೀರೇ ಕಾಣಿಸೋದು. ಸೊ ಇದ್ರ ಮುಂದ್ಗಡೆನೆ ಇರೋ ಸುರಂಗ, ಸುರಂಗದಲ್ಲಿ ಇವಾಗ ಹೋಗೋಣ. ಬ್ಯಾಕ್ ವಾಟ್ರು ಇದೆ ಸುರಂಗ ನೋಡ್ಬೋದು. ವಿಜಯನಗರ ಜಿಲ್ಲೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ಕೋರ್ತಾ ಇದೆ. ವಿಜಯನಗರ ಜಿಲ್ಲೆಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ನೋಡ್ಬೋದು ಸುರಂಗ. ಅಂತ ಏನ್ ದೊಡ್ಡದಲ್ಲ ಗುರು ಸುರಂಗ ಇದು. ಒಂದ್ 500 ಮೀಟರ್ ನನಗನ್ಸಿದಂಗೆ 500 ಮೀಟರ್ನು ಇಲ್ಲೇನ್ವೋ ಅನಿಸ್ತತೆ ಇಷ್ಟೇ ಸುರಂಗ. ಬಲ್ಟ ಸಾಕಾದಾಗೈತೆ ಸುರಂಗ ಮಾತ್ರ. ಸೊ ಇನ್ನು ಹಿಂಗ ಹೋಗಿ ರಿಂಗ್ ರೋಡ್ ಮೂಲಕ ನಾವು ಒಂದು ಗಂಗಾವತಿ ರೋಡ್ ಹೋಗ್ಬೇಕು. ಹಿಂಗ ಹೋಗಿ ಹಿಂಗ್ ಬಂದ್ರೆ ನಿಮಗೆ ಹೊಸಪೇಟೆ ಮೇಲೆ ಫ್ಲೈಓವರು. ಹಿಂಗೆ ಸ್ಟ್ರೇಟಾಗಿ ಹೋದ್ರೆ ಗಂಗಾವತಿ ರೋಡ್ ಹೋಗುತ್ತೆ ಅದು. ಸೊ ಇದ್ರ ಮುಂದ್ಗಡೆ ಆಸೆ ಏನದು ಡ್ಯಾಮ್ ಮುಂದ್ಗಡೆ ಆಸೆ ಹೋಗ್ತೀನಿ ನಾನು. ಡ್ಯಾಮ್ ಹತ್ರ ಒಂದು ಸ್ವಲ್ಪನೂ ನಿಮಗೆ ನೀರು ಸಿಗಲ್ಲ, ಬಟ್ ಒಣಗಿರೋ ಒಂದು ಡ್ಯಾಮ್ನ ನೋಡ್ಬೋದು ಅಷ್ಟೇ. <laughs> ನೋಡ್ಬೋದು ವಿಂಡ್ ಮಿಲ್ಲು.
ಬಂದಿದ್ದೆ ಲಾಸ್ಟ್ ಟೈಮು, ಬಟ್ ಅವಾಗಿನ್ನೂ ನನ್ನ ಹತ್ರ ಮೈಕ್ ಅಡಾಪ್ಟ್ರು ಅದೇನು ಇರಲಿಲ್ಲ ಗುರು, ಅದಕ್ಕೋಸ್ಕರ ನಾನು ಬ್ಲಾಗ್ ಮಾಡೋಕೆ ಹೋಗಲಿಲ್ಲ ಲಾಸ್ಟ್ ಟೈಮ್ ಬಂದಾಗ. ಬಟ್ ಇವಾಗ ಮೈಕ್ ಅಡಾಪ್ಟ್ರ್ ಎಲ್ಲ ಇದೆ, ಅದಕ್ಕೋಸ್ಕರ ಪ್ರಾಪರಾಗಿ ಬ್ಲಾಗ್ ಮಾಡ್ತಾ ಇದ್ದೆ ನಾನು. ನೋಡ್ಬೋದು ವಿಜಯನಗರ ಜಿಲ್ಲೆ. ಬನ್ನಿ, ನಿಮಗೆ tungabhadra dam ಮುಂದ್ಗಡೆ ಹೋದಾಗ ತೋರಿಸ್ತಾರಂತ. ಅಲ್ಲಿ ನಿಲ್ಸಕ್ ಹೋಗಲ್ಲ, ಬಟ್ ಆನ್ the flow ಹಂಗೆ ತೋರ್ಸ್ಕೊಂಡು ಹೋಗ್ತೇನೆ. ನೆಕ್ಸ್ಟ್ ಟೈಮು ಯಾವುದಾದ್ರೂ ಬರುವಾಗ ಊರ್ ಕಡೆ ಹೋಗುವಾಗ ಅಲ್ಲಿ ನಿಮಗೆ ಬ್ಲಾಗ್ನ ಮಾಡ್ತೇನಂತೆ ಪ್ರಾಪರಾಗಿ ಊರಿಗೆ ಹೋಗೋ ಮುಂದೆ. ಈ ಕಡೆ ಇರೋದ್ರಿಂದ ಕ್ಲಿಯರಾಗಿ ಕಾಣಿಸಲ್ಲ ಅನ್ಸುತ್ತೆ ನನಗನ್ಸಿದಂಗೆ. ಸೊ ನೋಡ್ಬೋದು, ಇದೆ ಡ್ಯಾಮು. ಸರಿಯಾಗಿ ಕಾಣಿಸ್ತಾ ಐತೆ ಇಲ್ಲೋ ಗೊತ್ತಿಲ್ಲ ನಿಮಗೆ, ಬಿಸಿಲು ಈ ಕಡೆ ಹೊಡಿತಾ ಐತೆ. ಸೊ ಇದೇ ಫ್ರಂಟ್ ಡ್ಯಾಮ್ ಲುಕ್ಕು, ನೀರೇನಿಲ್ಲ. ಇದಾಗವರು ನೋಡೋಣ ಒಂದ್ಸತಿ ಪ್ರಾಪರಾಗಿ ಡ್ಯಾಮ್ ಹತ್ರನೇ ಹೋಗಿ ಬ್ಲಾಗ್ ಮಾಡ್ತೇನೆ ಅಂತೆ. ಇನ್ಮೇಲೆ ಇಲ್ಲೇ ಬಂದಿದ್ದೇವೆ. ನನ್ನ ಒಂದು ಎಷ್ಟು ನನ್ನ ಪ್ರಯತ್ನ ಪಡೋಕ್ಕಾಗುತ್ತೆ ಅಷ್ಟು ಪ್ರಯತ್ನ ಪಡ್ತೀನಿ. ಇಲ್ಲೇ ಸುತ್ತಮುತ್ತ ಬ್ಲಾಗ್ಗಳನ್ನ ಮಾಡೋಕ್ಕೆ ಕೂಡ ಪ್ರಯತ್ನ ಪಡ್ತೀನಿ. ಆಮೇಲೆ ಇಲ್ಲಿಂದ ಆಂಜನೇಯನ ಒಂದು ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಕೂಡ ಇಲ್ಲೇ ಇದೆ ಹತ್ರದಲ್ಲಿ. ಸೊ ಅಲ್ಲಿ ಕೂಡ ಹೋಗೋಣವಂತೆ. ಟೈಮ್ ಸಿಕ್ಕಾಗ ಡೆಫಿನೆಟ್ಲಿ ನಾನು ಈ ಎಲ್ಲ ಬ್ಲಾಗ್ಗಳನ್ನು ಕೂಡ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. So hope for the best. Blog ನಿಮಗೆ ಇಷ್ಟ ಆದರೆ hit like and do subscribe. So ಈ ಚಾನಲ್ ನಿಮಗೆ ಇಷ್ಟ ಆದರೆ, ಇದರಲ್ಲಿ ಮಾಡೋ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಇದೇ ರೀತಿ ಮತ್ತೊಂದು ವಿಡಿಯೋದ ಮೂಲಕ ಸಿಗ್ತೀನಿ. Be happy, keep loving. Signing off, NK Navikfilms. Jai Hind, Jai Karnataka ಮಾತೆ.
What did I know? You were fool's gold. Yes, I did.